ಯಾವುದೋ ಒಂದು ರೀತಿ ನನ್ನ ಕೆಲಸ ಮಾಡ್ಬೋದು, ನನ್ನ ಸೇವೆ ಏನು ಕನ್ನಡ ಚಿತ್ರರಂಗಕ್ಕೆ ಅಂತ ಯೋಚನೆ ಮಾಡಿದ್ರೆ, ಇಷ್ಟೆಲ್ಲ ಜನ ನಮಗೆ ಕೊಟ್ಟಾಗ ಹೊರಗಡೆ ಬೇರೆ ಭಾಷೆ ಅಥವಾ ಬೇರೆ ಜಾಗಗಳಲ್ಲಿ ನಮ್ಮ ಭಾಷೆ ನಮ್ಮ ಚಿತ್ರರಂಗನ ಹೇಗ್ ನೋಡ್ತಾ ಇದ್ರು, ಇವತ್ತು ಹೇಗ್ ನೋಡಂಗಾಗಿದೆ, ಮುಂದೆ ಈಗ ಇಡೀ ಭಾರತ ದೇಶದ ಜನ ನಮ್ಗೆ ಕೊಟ್ಟಿರೋ ಶಕ್ತಿಯಿಂದ ನಾವ್ ಏನ್ ಮಾಡ್ಬೋದು, ಇದನ್ನ ನಾನು ಯೋಚಿಸಬಲ್ಲೆ. ಆ ಯೋಚಿಸ್ಬೇಕಾದ್ರೆ ಒಂದಷ್ಟು ಕೆಲಸ ಆಯ್ಕೆ ಮಾಡ್ಕೋಬಹುದು, ನಾನು ಯಾವ ತರ ಮಾಡ್ಬೋದು ಅಂತ. ಈಗ ಇಲ್ಲಿ ಇಂಟರ್ನಲ್ ಏನಾಗ್ತಿರುತ್ತೆ ಅದಕ್ಕೆ ತಕ್ಕಂಗೆ ಬೆಳ್ಕೋಬೇಕು. ನೀವು ಯಾವಾಗ ಹೊಸ ಪ್ರತಿಭೆಗಳು ಬರ್ತಾರೆ ಅವ್ರಿಗೆ ಪ್ರೋತ್ಸಾಹ ಕೊಡದೆ ಇರೋ ಇಬ್ರು ಮೂರ್ ಜನಕ್ಕೇನೆ ನೀವು ಇಲ್ಲ ಅವರು ಮತ್ತೆ ಮತ್ತೆ ಮಾಡಿ ಅಂತ ಹೇಳೋದು, ಮಾಡಿದ್ಮೇಲೆ ಕ್ವಾಲಿಟಿ ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಸೊ ಹೊಸ ಹುಡುಗರಿಗೆ ಹೊಸ ಹೀರೋಗಳಿಗೆ ಇದು ಕೊಡ್ಬೇಕು. ಅಂಡ್ ಎಲ್ಲರೂ ಕಷ್ಟಪಡ್ತಾರೆ. ಈಗ ಪ್ರೇಮ್ ಸಿನಿಮಾ ಮಾಡ್ತಾ ಇರ್ತಾರೆ, ಅಜಯ್ ಸಿನಿಮಾ ಮಾಡ್ತಾ ಇರ್ತಾರೆ. ಸಿನಿಮಾ ಬಂದಾಗ ಅವ್ರು ಏನಕ್ಕೆ ಎಫರ್ಟ್ ಹಾಕ್ತಾ ಇರ್ತಾರೆ? ಎಂಟೈರ್ ಇಂಡಸ್ಟ್ರಿ ಅಂದ್ರೆ ಒಂದು ಚಾನೆಲ್ಗಳಾಗ್ಬೋದು, ರೈಟ್ಸ್ಗಳು ಕೊಟ್ಟು ಸಪೋರ್ಟ್ ಮಾಡೋದಾಗ್ಬೋದು, ಬೈಯಿಂಗ್ ಮಾಡಿ ಅವ್ರಿಗೆ ಬ್ಯಾಕ್ ಮಾಡೋದಾಗ್ಬೋದು. ಒಂದ್ ಸಿನಿಮಾ ಸೋದ ತಕ್ಷಣ ತಿರುಗದೆ ಹೋಗ್ಬಿಟ್ರೆ ಹೀರೋಗಳು ದಿನ ಹುಟ್ಟಕ್ಕಾಗಲ್ಲ ಮೇಡಮ್. ಕಷ್ಟಪಟ್ಟು ತುಂಬಾ ದಿನ ಇದು ಮಾಡಿ ಬೆಳೆದಿರ್ತಾರೆ. ಸೊ ಇಂಡಸ್ಟ್ರಿ ಸಪೋರ್ಟ್ ಮಾಡ್ಬೇಕಾಗುತ್ತೆ. ಯಾವಾಗ್ಲೂ ಸಿನಿಮಾ ಹಿಟ್ಟೇ ಆಗಲ್ಲ ಅಥವಾ ಫ್ಲಾಪ್ ಆಗ್ಬಿಟ್ರೆ ಮತ್ತೆ ಹಿಟ್ಟಾಗಲ್ಲ ಅನ್ನೋದೇನಿರಲ್ಲ. ಸೊ ಎಲ್ಲರೂ ನೀವು ಎಲ್ಲರಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ಬೇಕು. ಯಶ್ ಇದೊಂದು ಜವಾಬ್ದಾರಿ ವಹಿಸ್ಕೋಬಹುದು. ಸೊ ನಾನೇನೋ ಒಂದ್ ಬೇರೆ ದಾರಿಗೆ ಹೊರಟಿದ್ದೀನಿ ಅಷ್ಟೇ ಬಿಟ್ರೆ ನಾನು ಯಾವತ್ತೂ ರಿಲ್ಯಾಕ್ಸ್ ಆಗೋನಲ್ಲ. ಜನ ಕೊಟ್ಟಿರೋ ಜವಾಬ್ದಾರಿ ನನಗೆ ಗೊತ್ತಿದೆ. ಕನ್ನಡ ಚಿತ್ರರಂಗ ನಾನು ಹೇಳೋದಷ್ಟೇ, ಫಸ್ಟ್ ನೆಗೆಟಿವ್ ಮೈಂಡ್ ಸೆಟ್ ಅಲ್ಲಿ ಇರಬಾರ್ದು. ಯೋಚನೆ ಮಾಡಿ ನೋಡಿ, ಬೇರೆ ಬೇರೆ ಕಾರಣಗಳಾಗಿದೆ. OTT revolution ಆಗಿದೆ. ಆಮೇಲೆ ಯಾವಾಗ್ಲೂ ಚಿತ್ರರಂಗ ಹಂಗೆ ಇರುತ್ತೆ, ಒಳ್ಳೇದು ಕೆಟ್ಟದ್ದು ಬರ್ತಾ ಇರುತ್ತೆ ಸೀಸನ್ ಅಲ್ಲಿ. ನೀವು ಡೆವಲಪ್ ಆಗ್ಬೇಕು. ಏನ್ ಮಾಡ್ತಿದ್ದೀರಾ? ಇಲ್ಲಿ ಡೈರೆಕ್ಟರ್ಸ್ ಗಳಿಗೆ ಅಪ್ಗ್ರೇಡ್ ಆಗೋದಕ್ಕೆ ಏನ್ ಅವಕಾಶ ಕೊಡ್ತಿದ್ದೀರಾ? ಅಥವಾ ಒಂದ್ ಸಿನಿಮಾ, ಈಗ ಪ್ರಶಾಂತ್ ಎಕ್ಸಾಂಪಲ್ ತಗೋಣ, ಉಗ್ರಂ ಸಿನಿಮಾ ಸ್ಯಾಟಲೈಟ್ ರೈಟ್ಸ್ ಯಾರು ತಗೊಂಡ್ರು? ಅವ್ರ ಸಿನಿಮಾ ಸ್ಯಾಟಲೈಟ್ ರೈಟ್ಸ್ ಅವರೇ ಪ್ರೊಡ್ಯೂಸ್ ಮಾಡಿದ್ರು. ನನಗೊತ್ತು ಪ್ರಶಾಂತ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಸ್ಯಾಟಲೈಟ್ ರೈಟ್ಸ್ ಯಾರು ತಗೊಳ್ದೆ ಒದ್ದಾಡ್ಕೊಂಡು ಆ ಪಿಕ್ಚರ್ ಎಷ್ಟು ಕಮ್ಮಿಗೆ ಯಾರೋ ಸೆಕೆಂಡ್ ಹ್ಯಾಂಡ್ ಮಧ್ಯ ಮೀಡಿಯೇಟರ್ಗೆ ಮಾರಿದ್ರು. ಏನಾಯ್ತು, ಒಬ್ಬ ಪ್ರಶಾಂತ್ ನೀಲ್ಗೆ kgf ಬಂದು ಆಮೇಲೆ ವರ್ಕ್ ಆಯ್ತು. ಆ ಟೈಮಲ್ಲಿ ನಾವೆಲ್ಲ ನಂಬಿ ಇದ್ ಮಾಡಿದ್ವಿ, ಅವ್ರ ಟ್ಯಾಲೆಂಟ್ ಇತ್ತು, ಆಯ್ತು. ಆ ತರ ಲಾಸ್ ಆದಾಗ ಇನ್ನೊಬ್ಬ ಡೈರೆಕ್ಟರ್ ಬೇರೆ ಎಲ್ಲ ಹೋಗ್ಬಿಡ್ಬೋದಲ್ಲ ಇಂಡಸ್ಟ್ರಿನೇ ಬಿಟ್ಟು. ಸೊ ಅದು ಯಾರ ಜವಾಬ್ದಾರಿ? ಇಂಡಸ್ಟ್ರಿ ಜವಾಬ್ದಾರಿ. ಸೊ ಯಾರ ಒಂದ್ ಪ್ರತಿಭೆ ಕಾಣಿಸ್ದಾಗ ಸಪೋರ್ಟ್ ಮಾಡಿ ಬೆಳೆಸ್ಕೋಬೇಕು. ಬೆಳೆದಿರೋರ್ನ ಇದು ಮಾಡಿ ಅದ್ ಮಾಡಿ ಅಂತ ನೋಡ್ಕೊಂಡು ಕುತ್ಕೊಳ್ಳೋದಲ್ಲ. ಇನ್ನೂ ಒಂದಷ್ಟು ಹೊಸ ಹೀರೋಗಳಿಗೆ ಸಪೋರ್ಟ್ ಮಾಡ್ಬೇಕು.
ಸರ್,
ಒಂದೇ ಒಂದ್ ಕಡೆ ಸರ್, ನೀವು ಯಾವುದೇ ಸಿನಿಮಾ ಮಾಡಿದ್ರು ಇತ್ತೀಚೆಗೆ ಪ್ಲಾನ್ ಮಾಡ್ಕೊಂಡಿರ್ತೀರಾ. kgf ಬಂದಾಗ ಒಂದು ಪ್ಯಾನ್ ಇಂಡಿಯಾ ಅನ್ನೋದಕ್ಕೆ ಪ್ಲಾನ್ ಮಾಡ್ತಾರೆ. ಈ toxic ಮಾಡ್ತಾರೆ, ಅದಕ್ಕೆ ಪ್ಯಾನ್ ವರ್ಲ್ಡ್ ತರ ಪ್ಲಾನ್ ಮಾಡ್ಕೊಂಡಿದ್ರೆ ಹೇಗೆ ಸರ್ ಅದು ಮಾಡ್ಕೊಳ್ಬೋದಾ?
ನಿಮ್ಗೇನ್ ಅನ್ಸುತ್ತೆ? ಏನ್ ಮಾಡ್ಬೇಕು?
ಮಾಡಿ ಸರ್.
ಮಾಡ್ಬೋದು ಅನ್ಸುತ್ತೆ ಪ್ಯಾನ್ ವರ್ಲ್ಡ್.
ನೋಡೋಣ, ಹಂಗಾರೆ ಮಾಡೋಣ. ಓಕೆ,
ಸರ್, ಈಗ ಶಾರುಖ್ ಖಾನ್ ಏನೋ ನಿಮ್ ಸಿನಿಮಾ ಬರ್ತಿದ್ದಾರೆ ಅಂತ ನಿಜನಾ ಸರ್?
ಸುಳ್ಳು ಅಲ್ಲ, ಸುಮ್ನೆ ಏನೇನೋ ಆಗ್ತಾ ಇದೆ. ಏನಿದ್ರು ನಾನು ಹೇಳ್ತೀನಿ ನೋಡಿ.
ಸರ್, ಅದ್ರ ಜೊತೆಗೆ ಸರ್, ಮುಂಬೈ ಮ್ಯಾಗಝಿನ್ಸ್ಗಳಲ್ಲೂ ಕೂಡ, ಜೈ ಹನುಮಾನ್ ಸಿನಿಮಾದಲ್ಲಿ ಯಶ್ ಅವರು ಹನುಮಾನ್ ಪಾತ್ರ ಮಾಡ್ತಾವ್ರೆ ಅನ್ನುವಂತದ್ದು ವಿಚಾರ ಬರ್ತಾ ಇದೆ.
ಸಾಕು ಈಗ ಬಿಟ್ಬಿಡಿ. ಸುಳ್ಳು ಸುಳ್ಳು. ಬಂದ್ ನನ್ನ ಎಲ್ಲಾ ತರ ಪಾತ್ರಗಳು ಕೇಳಿದ್ದಾರೆ. ನಾನು ಎಸ್ ಅನ್ನೋರ್ಗು ಯಾವ್ದು ಗ್ಯಾರಂಟಿ ಇಲ್ಲ. ಸುಮ್ನೆ ಅದ್ರ ಬಗ್ಗೆ ಎಲ್ಲ ನೀವು ಟೈಮ್ ವೇಸ್ಟ್ ಮಾಡ್ಕೋಬೇಡಿ.
ಸರ್, ಈಗ ಸುಮಲತಾ ಅವರು ಲೋಕಸಭಾ ಎಲೆಕ್ಷನ್ ಅಲ್ಲಿ ನಿಂತ್ಕೊಳ್ತಿದ್ದಾರೆ, ನೀವೇನಾದ್ರೂ ಈ ಸರಿ ಮಾಡ್ತೀರಾ?
ಐ, ಇದು ಎಲೆಕ್ಷನ್ ಮಾತಾಡ್ಬೇಕಾ?
ಒಂದೆಲ್ಲ ಯಾವ್ದೋ ಇದ್ರಲ್ಲಿ ಯಾವ್ದೋ ಕೇಳ್ತೀರ ನೀವು. ಸಿಂಪಲ್. ನಾನು ಆಗ್ಲೇ ನೋಡಿದ್ರ, ಸುಮಾರು ದಿನ ಆಗಿದೆ ನಾನು ಯಾವ ರಾಜಕೀಯಕ್ಕೂ ಹೋಗ್ತೀನಿ. ನನ್ನ ಗುರಿ ಬೇರೆ ಇದೆ, ನನ್ನ ಕೆಲಸ ಬೇರೆ ಇದೆ, ನಾನು ಅದ್ರ ಕಡೆ ಮಾಡ್ತಾ ಇರ್ತೀನಿ. ಎಲ್ಲೂ ಹೋಗಲ್ಲ.